ಆಟ ಎತ್ತುಂಡು ಮೂಲು. ಆನೆ ಬಂತೊಂದಾನೆ.
ಅಜ್ಜಿನ ಒಂಜಿ photo.
Hey guys, welcome back to Mamitha Tulu Vlogs channel. ನಮ್ಮ ಇನಿ ಎಲ್ಲಡು ಉಲ್ಲೇರ್ ಪದ್ಮಾವತಕ್ಕ ಕೋಡೆ ಪೂರ್ದಿನಾಲ್ ಅರಡ ಕೀನ್ಕ ದಾದ ಬೊಕ ಕೊಡ್ಡೆ ಬೂರ್ದೆಂಚಾಂಡ್ ದೊಡ್ಡಾಗ. ಬೂರ್ದೆಂಚಾಂಡ್.
ತುಲ ಮಂಡ್ಯಡ್.
ಇರೆಗೆಂಚಾಂಡ್?
ಎಂಕ್ ಒಯ್ಪುಂಡವು ಒಯ್ತು ಬತ್ತಿಲಕ ಹಾಂ ಆಪುಂಡು. ಉಂದು ಮಲ್ಲತ್ತ. ಮುಲ್ತ ಅವು ಉಂದು ಕಲ್ಲು ತಾಗುದುಂಡ ಕೇಂದೀರು ಸಿಸ್ಟರ್.
ದಾದ?
ಹಾಂ, ಐಕ್ ಯಾನ್ ಪಂಡೆ ಕಲ್ಲು ತಾಗುದು ಕಲ್ಲುದ ಮಿತ್ತೆ ಜಾಲ್ಡೆ ಕಲ್ಲು ಮಾತ ಐತ ಮೇಲ್ಗೆ ತಿರ್ಗದು ಬೂರ್ದಿನಿ ಪಂಡೆ ಯಾನ್. ಸಾಂಚ ಇಂಚೆನೆ ಬೂರ್ದಿನತ್ತು ಅಂದ್ ಪಂಡೆ. ಅಂಚ ಬೊಕ್ಕ ಉಂದು ಮಲ್ಲ ಸೆಚ್ಚಿದ, ಉಂದು ಮಾತ ಎಲ್ಲೆಲ್ಯ ಸೆಚ್ಚಿದ.
ಓಲಿ ಸ್ಟಿಚ್?
ಓ ಇಜ್ಜ ಪಾಡ್ದಿಜ್ಜೆರಾ?
ಮೂಲು ಮಾತ.
ಹಾಂ, ಮೂಲು ಮಾತ್ರೇನ ಉಂದು ಅಂಗಾರದ ದೆಪ್ಪೊಡು ಪನ್ಪೆರ್. ಎಂಕ್ ಕೋಡೆ ಕೇಂದ್ರ ನೆನಪಾಯ್ತಿ ಇಂಚೆನ ನಂಜಿದ ಮಾತ ತಿನಿಯರೆ ಬಲ್ಲಿ ಪಂದ್ ರಡ್ಡ್ ಮಾತ್ರೆ ಕೊರ್ತೆರ್ ಮಲ್ಲ ಮಲ್ಲ.
ಸೊ ಗೈಸ್, ಇನಿ ಉಲ್ಲೇರ್ ನಮ್ಮೊಟ್ಟಿಗೆ ಇನಿ ರಜಿತ. ಅಂಚ ನಮ್ಮ ಕೋಡೆ ಬೂರ್ದಿನಾರಡ ಎಂಚಾಂಡ ಮಂದಿ ಕೇಂಡ ಆರ್ ಕತೆ ಪಂಡೇರ್ ಆಂಡ ಬೂರ್ದಿನ ಬಂತಿಜಿರ್. ಅಂಚ ನಮ್ಮ ಈ ಉಂದೆನ್ ಇತ್ತೆ ಮುಕ್ತಾಯ ಮಂತೊಂದುಲ್ಲ. ನಿಕುಲು ತೂಲೆ, ತೂದು ಅವ್ಲು ದಾದ ಮೆಸೇಜ್ ಮಲ್ಪುಲೆ ಅವೇ. ಬಾಯ್. ನಮ ಇನಿ ಪೋವೊಂದುಲ್ಲ ಕಟೀಲಗ್ ಆಫ್ಟರ್ ಲಾಂಗ್ ಟೈಮ್. ಯಾನ್, ವಿಜುವಕ್ಕ, ಮೈಮಾ. ದಾನೆ ಪಂಡ ಅಂಚಿನ ದಾಲ ವಿಶೇಷ ಪಂದ್ ದಾಲ ಇಜ್ಜಿ. ಆಂಡ ವಿಜುವಕ್ಕಗ್ ರಜೆ ಇತ್ತನೆ, ಅಂಚ ಆಲ್ ಪೋಯಿಂದು ಪಂಡಾರ್. ಅಂಚ ನಮಕ್ಲ ಪೋವೊಡುಂದಿತ್ತೆ. ಅಂಚ ಮೂಜಿ ಜನ ಅಪರೂಪಗ್ ಒಟ್ಟಿಗೆ ಪೋವೊಂದುಲ್ಲ. ಪಿದಾಡ್ದ ಆಯ್ತಾ, ಫುಲ್ ರೆಡಿ ಮಾತ ಆದಾತುಂಡು. ನನ ಪಿದಾಡು ನನ ಪೋಪುನು. ಅಂಚ ನಮ್ಮ ತೂಕ ಏರ್ ಮಾತ ಮೂಲು ಒಂಜಿ ಅಜ್ಜಿ ಉಂಡು.
ಅಜ್ಜಿನ ಒಂಜಿ ಫೋಟೋ.
ಅಜ್ಜಿನ್ ತೂಲೆ.
ಅಜ್ಜಿನ ತುಲೆ, ಅಜ್ಜಿ ತೆಲಿಪುಂಡು.
ಕೋಡೆ ಬೂರ್ದು ಒಂಜಿ ಬ್ಯಾಂಡೇಜ್ ಆತುಂಡು ಮಂಡೆಗ್. ಅಂಚ ಮಾತ ವಿಷಯ. ಬಿಜ್ಜು ಮೈಮನ ಪಿದರ್ದಾತುಂಡು. ತುಲೆ ತುಲೆ, ಇಂಚ ಉಂಡು ನಮ್ಮ ಇಲ್ಲ, ನಮ್ಮ ಕೋಣೆದ ದಾದ ಮಿರರ್.
ಪೋಂದುಲ್ಲ ಮೈಮಾ ವಿಜ್ಜು. ನಮ್ಮ ಇತ್ತೆ ಕಟೀಲಿಗೆ ಬತ್ತ ಎತ್ತುಂಡು ಮೂಲು. ಮೈ ಮೆದೂರು ಪೋಂದುಲ್ಲ, ನನ್ನ ಮನಸ್ಸಿಗೆ ಪೋಂದುಲ್ಲ. ನಮ್ಮ ಸ್ವಲ್ಪ ನೀರು ಶೋಕು ನಾಣ ತೋಜಿದಲ್ಲ. ನಮ್ಮ ಆನೆ ತೋಂದುಲ್ಲ.
ಪಂದು ಮಾತ ಕಂತುಕೊಂಡು ಪಂದು ಮಾತ ಕಂತುಕೊಂಡು.
ಆನೆ ಬಂತೊಂದಾನೆ ಆಟ. ನಮ್ಮ ಇತ್ತ ಇಲ್ಲಾಗ ಪಿದಾಡ್ನಿ ಮುಜ್ಜ. ಅವಳು ಬಸ್ ಬೈದಂಡೆ, ಬಸ್ ಸ್ಟಾರ್ಟ್ ನಾಲ್ಕದನ ನಮ್ಮ ಬಸ್ ಸ್ಟ್ಯಾಂಡ್ ಪೋತ್ ಕುಳ್ಳುವ. ನಮ್ಮ ಇಲ್ಲಾಗ ಬತ್ತ. Thanks for watching.